ನಮ್ಮ ಹೋರಾಟದ ಈ ಒಂದು ಸ್ಥಳಕ್ಕೆ ನಮ್ಮ Mulbagal ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ SAMRUDDHI MANJUNATH ಅವರು ಬಂದಿದ್ದಾರೆ. ಅವರಿಗೆ ಮೊದಲಿಗೆ ನಾನು ದಲಿತ ಸಂಘರ್ಷ ಸಂಯೋಜಕ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟದ ಸಲುವಾಗಿ ನಾವು ಶಾಸಕರು ಕೂಡ ಒಂದು ಮನವಿ ಪತ್ರ ಕೊಡಬೇಕು ಅಂತ ನಾವು ಇದು ಮಾಡ್ಕೊಂಡಿದ್ವಿ. ಆ ಮನವಿ ಪತ್ರವನ್ನು ಈಗ ನಾನು ಹೇಳ್ತಾ ಇದ್ದೀನಿ. ಇಲ್ಲ, ಓದಿಲ್ಲ, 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 ಏನು ಓದಿಲ್ಲ. ಏನು ಇಲ್ಲಿ ನಾವು ನಮ್ಮ ಹಕ್ಕೊತ್ತಾಯಗಳು ಏನಿದೆ, ನಾವು 5-6 ದಿವಸ ಏನಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋ ವಿಚಾರ ಶಾಸಕರ ಗಮನಕ್ಕೆ ಕೂಡ ಹೋಗಿದೆ. ಆ ಕಾರಣಕ್ಕಾಗಿ ಅವರು ಈ ಬಗ್ಗೆ ಪರಿಶೀಲನೆ ಮಾಡಿ ಕ್ರಮ ಜರುಗಿಸಬೇಕು ಮತ್ತು ನಮ್ಮ SC ST ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕು. ಏನು SC ST ಅಸಹಾಯಕ ಜನಕ್ಕೆ ಏನು ಸೌಲಭ್ಯಗಳು ಸಿಗಬೇಕಾಗಿತ್ತು ಅರ್ಹರಿಗೆ, ಅದು ಸಿಗೋ ಥರ ಮಾಡಿಕೊಡ್ಬೇಕು ಅಂತೇಳಿ ಹೇಳ್ತಾ ನಾನು ಈ ಮನವಿ ಪತ್ರವನ್ನ ಸನ್ಮಾನ್ಯ ಶಾಸಕರಿಗೆ ಕೊಡ್ತಾ ಇದ್ದೀನಿ. ಬಾಲಕೃಷ್ಣಣ್ಣ.
ದಿವಸ ಎಲ್ಲ ನಮ್ಮ ದಲಿತ ಸಂಘಟನೆ ಒಕ್ಕೂಟ ಸೇರಿ ಒಂದು ನಾನು ಕೂಡ ಸಮಸ್ಯೆ ಬಗ್ಗೆ 5 ಡೇಸ್ ಬ್ಯಾಕ್ ನೀವು ಸೆಕೆಂಡ್ ದಿವಸ ನಾನು Mulbagal ಬಂದಾಗ ಕೂಲಂಕುಷವಾಗಿ ನಾನು ಅದನ್ನ ಪರಿಶೀಲನೆ ಮಾಡಿದೆ. ಸೀದಾ ಇಲ್ಲಿಂದ CO ಆಫೀಸ್ಗೆ ಹೋಗಿ CO ಮತ್ತು DS ನಾನು ಒಂದು 2 ಅವರ್ ಕೂತ್ಕೊಂಡು ಕೂಲಂಕುಷವಾಗಿ ಚರ್ಚೆ ಮಾಡಿದಾಗ, ಇಲ್ಲ ಸರ್ ಅದು ತಪ್ಪಾಗಿದೆ, ಅವರು ಕೂತಿದ್ದ ಅರ್ಥ ಇದೆ, ತಪ್ಪಾಗಿದೆ, ಅದನ್ನ ಆದಷ್ಟು ಬೇಗ ಸರಿಪಡಿಸ್ತೀವಿ ಅಂತಂದಾಗ ಎಲ್ಲೋ ಒಂದು ಕಡೆ ಯಾರೋ ತಪ್ಪು ಮಾಡಿದ್ದಕ್ಕೆ PDOಗಳಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾನು ನೋಡಿ ಸರ್ ಮಾಡಂಗಿದ್ರೆ ಎಲ್ರಿಗೂ ಮಾಡಿ ಅಂತ ಅಂದ್ಬಿಟ್ಟು ಈ ಕೂಡಲೇ ಅವತ್ತು ಮೂರನೇ ದಿವಸಕ್ಕೆ ಇವರು ಕೂಡ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ, ತದನಂತರ ನಾನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಸೋಮವಾರ ಅದು ಒಂದ್ ದಿವಸ ಬಿಟ್ಟು ಅಧಿಕಾರಿಗಳನ್ನ, ರಾಜ್ಯ ಮಟ್ಟದ ಅಧಿಕಾರಿಗಳನ್ನ ಮೀಟ್ ಮಾಡಿ ಇದಕ್ಕೆ ಕೂಲಂಕುಷವಾಗಿ ಏನಾದರೂ ನೀವು ಪರಿಶೀಲನೆ ಮಾಡಿ ಇದಕ್ಕೆ ನ್ಯಾಯ ದೊರಕೊಡದಿದ್ರೆ ಬಹುಶಃ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಹೋಗಲು ಕೂತ್ರೆ ನೀವು ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ನೀವು ಇಲ್ಲಿ ಬರ್ಬೇಕಾಗುತ್ತೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಬಂದಾಗ 24 ಗಂಟೆ ಒಳಗೆ ನಾವು ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರ ನನಗೆ ಹೇಳುವುದಿಲ್ಲ. ಅದು ಬಹುಶಃ ದೀಪಾವಳಿಗೆ ಒಳ್ಳೆ ಶುಭ ಸಂದೇಶವನ್ನ ಬೆಳಗ್ಗೆ ರವಾನಿಸೆ ಮಾಡಿದ್ದಾರೆ. ಈಗಾಗಲೇ ಬೆಳಗ್ಗೆ DC ಮತ್ತು C ಅವರು ಫೋನ್ ಮಾಡಿ ಸರ್ ಬಂದಿದೆ ಸರ್, ಇದನ್ನ ಇಮಿಡಿಯೇಟ್ ಆಗಿ ನೀವು ಅಟೆಂಡ್ ಮಾಡಿ ಅಂತ ಹೇಳಿದ್ದಾರೆ. ನಾನು ನಿಮ್ಮ ಮುಂದೆ ಅದು ಹೇಳಿದ್ರೆ ಕೆಲಸ ಆದ್ಮೇಲೆ ನಿಮ್ಮ ಮುಂದೆ ಅದನ್ನು ವ್ಯಕ್ತಪಡಿಸ್ತೀನಿ. ಸೊ ಅದರಿಂದ ಎಲ್ಲೋ ಒಂದು ಕಡೆ ನೀವು ಮನೇಲಿ ಕೂತಿದ್ದಾಗ ನನಗೆ ನೋವಾಗ್ತಾ ಇತ್ತು. ನಾನು ಕೂಡ ಮೊನ್ನೆ ಫೋನ್ ಮಾಡಿ ಅಧ್ಯಕ್ಷ ಹತ್ರ ಎಲ್ಲರ ಹತ್ರ ಕೇಳ್ಕೊಂಡೆ, ನಾನು ಬರ್ಬೇಕಾ ಬರ್ಬೇಕಾ ಅಂತ ಕೇಳ್ಕೊಂಡೆ. ಅಣ್ಣ ನೀನು ಬರಬೇಡ, ನೀನ್ ಬರಬೇಡ ಅಂತ ನನ್ನನ್ನು ತುಂಬಾ ನೋವಿಂದ ಆಚೆ ಕಳ್ಸಿದ್ರು. ಯಾಕಂದ್ರೆ ನೀವು ಮನೇಲಿದ್ದಾಗ ನಾನು ಆಚೆ ಇರೋದು, ಒಬ್ಬ ಶಾಸಕರು ಬಂದು ಹೋದ್ಮೇಲೆ ಕೂಡ ಅವ್ರು ಧರಣಿ ಮಾಡೋದು ಹೋಗದೆ ಇದ್ರೆ ಅದೆಲ್ಲೋ ಒಂದ್ ಕಡೆ ನನಗೆ ಅಳಕಾಗ್ತಾ ಇರ್ತದೆ. ಅದರಿಂದ ಇವತ್ತು ನಾನು ಕೇಳಿದೆ, ಸೊ ನಿಮ್ಗೆ ಏನು ನೋವು ಹೇಳ್ಕೊಂಡಿದ್ರೆ ಖಂಡಿತವಾಗಿ ನಾನು ಬರ್ತೀನಿ, ನಾನು ಹೇಳಿದೆ ಬರ್ತೀನಿ ಅಂತ ಕೂಡ ಹೇಳಿದೆ. ಅದರಿಂದ ತಹಸೀಲ್ದಾರ್ ಕೂಡ ಇಂಟಿಮೇಟ್ ಮಾಡಿದ್ದು ಮನವಿಯನ್ನು ಸ್ವೀಕಾರ ಮಾಡಿಕೊಂಡು ಆದಷ್ಟು ಬೇಗ ಸರ್ಕಾರಕ್ಕೆ ಮನವಿಯನ್ನು ತಿಳಿಸಿ ಏನು ತಮ್ಮ ನೋವುಗಳನ್ನ ನೀವು ವ್ಯಕ್ತಪಡಿಸಿದ್ರಿ. ಖಂಡಿತವಾಗ್ಲೂ 1ನೇ ತಾರೀಕು ಒಳಗಡೆ ಏನು ಹಬ್ಬ ಇದೆ, ದಸರಾದ 1ನೇ ತಾರೀಕು ಒಳಗಡೆ ಅದು ಕಂಪ್ಲೀಟ್ ಮಾಡ್ಕೊಡ್ತಾರಂತ ಅವರು ಅದನ್ನ ಸಿಇಒ ಒಪ್ಕೊಂಡಿದ್ದಾರೆ. ಅದ ನಂತರ ಮತ್ತೊಂದು ಬೇಡಿಕೆ ಏನು ಇಟ್ಟಿದ್ದಾರೆ, ಅದು ಆದಷ್ಟು ಬೇಗ ಅದು ಆಗಿದೆ, ಆದಷ್ಟು ಬೇಗ ಅದು ನಮ್ಮ ಲಿಖಿತ ರೂಪದಲ್ಲಿ ಉತ್ತರ ಬರ್ತದೆ. ಅದು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಾನು ಒಂದೇ ಮಾತು ಹೇಳೋದು, ಹೋರಾಟ ನಿಮ್ಮೆಲ್ಲರಕ್ಕೂ ಒಪ್ಕೊಂತೀನಿ, ಹೌದಲ್ಲ? ಹೋರಾಟನೇ ಜೀವನ ಆಗೋದಿಲ್ಲ. ಸೊ ಅದರಿಂದ ನಿಮ್ಮ ಸತ್ಯ ಹೋರಾಟದ ಜೊತೆ ನಾನು ನಿಮ್ಮ ಜೊತೆ ಇದ್ದೀನಿ. ಸೊ ನನ್ನ ಮೇಲೆ ನೀವೇನು ನಂಬಿಕೆ ಇಟ್ಕೊಟ್ಟಿದ್ರೆ ಆದಷ್ಟು ಬೇಗ ಇದನ್ನ ಸರ್ಕಾರಕ್ಕೆ ನೀವು ಕಳ್ಸೋಕ್ಕಿಂತ ಮುಂಚೆ ನಾನೇ ಕಳಿಸ್ಬಿಟ್ಟಿದ್ದೀನಿ. ಸೊ ಅದರಿಂದ ಉತ್ತರಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅದಾದಷ್ಟು ಬೇಗ ಶೀಘ್ರ ಬರಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಎಲ್ರಿಗೂ ಒಳ್ಳೇದಾಗಲಿ.
ಸರ್, ಒಂದು ಪ್ರಶ್ನೆ. ಈಗ ನಿನ್ನೆ ಯಾರು RSS ಅಲ್ಲಿ ಗುರುತಿಸ್ಕೊಂಡ ಅಂತ ಹೇಳಿ ಒಂದು PDO ಒಂದು ಸಸ್ಪೆಂಡ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ದಲಿತರ ಹಣ ತಿಂದಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸರಿಯಾಗಿ ಕೂತ್ಕೊಂಡಿದ್ರು ಕೂಡ ಸಿಇಒನ ಇಒನ ಹತೋಟಿಗೆ ಇಟ್ಕೊಂತ ಇಲ್ಲ ಸರ್.
ಎಲ್ಲ ಕುಲಂಕುಷ ಮಾಧ್ಯಮದವರು ಇದ್ದಾರೆ, ಮಾತಾಡೋಕ್ಕಾಗಲಿಲ್ಲ. ನಾನು ನಿಮ್ಗೆ ಉತ್ತರ ಸಿಗ್ತದೆ, ನಾನು ವೇಟ್ ಮಾಡಿ, ಉತ್ತರ ಸಿಗ್ತದೆ. Thank you.